cm siddaramaiah ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ರಾಜಕೀಯವಾಗಿ ಹಣಿಯುವ ತಂತ್ರಗಳು ಬಿಜೆಪಿಯಲ್ಲಿ ನಡೆಯುತ್ತಿವೆ. ತನ್ನ ವಿರುದ್ಧ ಮುಗಿಬೀಳುವ ಸಿದ್ದರಾಮಯ್ಯ ಹಾಗೂ ಡಿಕೆಶಿ ಜೊತೆ ಇನ್ನು ಮೂವರು ಕೈ ನಾಯಕರು ಬಿಜೆಪಿಗೆ ತಲೆನೋವಾಗಿದ್ದಾರೆ. ಅವರಿಗೆ ಹೇಗಾದರೂ ಮಾಡಿ ಪ್ರಬಲವಾಗಿ ಕೌಂಟರ್ ನೀಡುವ ಸಿದ್ಧತೆಗಳು ಕೇಸರಿ ಪಾಳಯದಲ್ಲಿ ಮುಂದುವರೆದಿವೆ. ಬಿಜೆಪಿಯ ಹಿಟ್ ಲಿಸ್ಟ್ನಲ್ಲಿ congress ಪಕ್ಷದ ಪ್ರಭಾವಿ ನಾಯಕರು ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಒಬ್ಬರು ರಾಜಕೀಯ ಕಾರಣಕ್ಕೆ, ಅದರಲ್ಲೂ ನೇರವಾಗಿ bjp ನಾಯಕರ ಮೇಲೆ ಅಟ್ಯಾಕ್ ಮಾಡುವ ಗ್ರಾಮೀಣಾಭಿವೃದ್ಧಿ ಸಚಿವ priyank kharge ನಂಬರ್ ಸ್ಥಾನದಲ್ಲಿದ್ದಾರೆ. ಇನ್ನು ಬಹುಮುಖ್ಯವಾಗಿ ಕಳೆದ bjp ಸರ್ಕಾರದಲ್ಲಿನ ಭ್ರಷ್ಟಾಚಾರವನ್ನ ಬಯಲಿಗೆಳೆದಿದ್ದರು. Pay C M forty percent commission ಆರೋಪದ ಅಭಿಯಾನದ ರೂವಾರಿಯಾಗಿ ಇದೇ ಖರ್ಗೆ ಕೆಲಸವನ್ನ ನಿರ್ವಹಿಸಿದ್ದರು. ಬಸವರಾಜ ಬೊಮ್ಮಾಯಿ ನೇತೃತ್ವದ bjp ಸರ್ಕಾರದಲ್ಲಿನ ಲೋಪಗಳನ್ನ ಎತ್ತಿ ತೋರಿಸಿದರು. ಜೊತೆಗೆ ಈ ಎರಡೂ ವಿಚಾರಗಳನ್ನ ಡಿಜಿಟಲ್ ಮಾಧ್ಯಮದ ಮೂಲಕ ಜನರಲ್ಲಿಗೆ ತಲುಪಿಸೋಕೆ ಇವರ ಪಾತ್ರ ಮಹತ್ವದಾಗಿತ್ತು. ಇದೇ ಕಾರಣಕ್ಕೆ priyank kharge ಹೆಸರು ಹೇಳಿದರೆ bjp ನಾಯಕರು ಕೆರಳಿ ಕೆಂಡವಾಗ್ತಾರೆ. ಇನ್ನು ಬಿಜೆಪಿಯ ಹಿಂದುತ್ವದ ವಿಚಾರಗಳನ್ನ ಕಟುವಾಗಿ ಟೀಕಿಸುವ ವಿಧಾನ ಪರಿಷತ್ ಸದಸ್ಯ bk hariprasad ಎರಡನೆಯವರಾಗಿದ್ದಾರೆ. ಆರ್ಎಸ್ಎಸ್ ಸಿದ್ಧಾಂತಗಳನ್ನ ಟೀಕಿಸುತ್ತಾ ಸಾರ್ವಕರ ಅಂತಹ ಕಟ್ಟ ಸಂಘ ಪರಿಹಾರದವರನ್ನ ವಿರೋಧಿಸುತ್ತಾರೆ. ಈ ಮೂಲಕ ಹರಿಪ್ರಸಾದ್ bjp ಅಷ್ಟೇ ಅಲ್ಲದೆ ಆರ್ಎಸ್ಎಸ್ ಟಾರ್ಗೆಟ್ ಕೂಡ ಆಗಿದ್ದಾರೆ. ಯಾವುದೇ ಅಂಜಿಕೆ ಅಳುಕಿಲ್ಲದೆ ನೇರವಾಗಿ ಪ್ರಶ್ನೆಯನ್ನ ಮಾಡ್ತಾರೆ. ಇವರ ಮಾತುಗಳು ಕೇಸರಿ ನಾಯಕರ ಇರುಸು ಮುರುಸಿಗೆ ಕಾರಣವಾಗುತ್ತದೆ. ಇನ್ನು bjp ರಾಜ್ಯಾಧ್ಯಕ್ಷರ ಆಯ್ಕೆಯ ವಿಚಾರದಲ್ಲಿ ಹರಿಪ್ರಸಾದ್ ಇತ್ತೀಚೆಗೆ ಅರ್ಧ ನಾರೀಶ್ವರನ ಹೇಳಿಕೆಯು ವ್ಯಾಪಕ ಕೋಲಾಹಲಕ್ಕೆ ಕಾರಣವಾಗಿತ್ತು. ಅಲ್ಲದೆ ತಮ್ಮದೇ ಸೈದ್ಧಾಂತಿಕ ಬದ್ಧತೆಯೊಂದಿಗೆ ಸಿದ್ಧಾಂತಗಳಲ್ಲಿ ರಾಜಿಯಾಗದ ನಿಲುವಿನೊಂದಿಗೆ ಹೋರಾಡುವ ಕಾರ್ಮಿಕ ಸಚಿವ santhosh lad ಮೂರನೇ ಟಾರ್ಗೆಟ್ ಆಗಿದ್ದಾರೆ. ಕೇಂದ್ರ ಸರ್ಕಾರದ ವೈಫಲ್ಯಗಳು, ದೇಶದ ಜನರಿಗೆ ಕೇಂದ್ರದ ನೀತಿಗಳಿಂದ ಆಗುತ್ತಿರುವ ಅನ್ಯಾಯಗಳ ಬಗ್ಗೆ ಜನರಲ್ಲಿ ಜಾಗೃತಿಯನ್ನ ಮೂಡಿಸೋದು, ಯಾರ ಮುಲಾಜಿಗೂ ಒಳಗಾಗದೆ bjp ನಾಯಕರ ಮೇಲೆ ಮಾತಿನ ದಾಳಿ ನಡೆಸುವ ಸಚಿವ್ ಲಾಡ್ ಬಿಜೆಪಿಯವರ ಬೆವರಿಳಿಸುವ ಕೆಲಸವನ್ನ ಮಾಡುತ್ತಿದ್ದಾರೆ. ಯಾವುದೇ ವಿಚಾರದಲ್ಲೂ ನೇರವಾಗಿ ಅಂಕಿ ಅಂಶಗಳ ಸಮೇತ ಜನರ ಮುಂದಿಡ್ತಾರೆ. ಸಿಡಿಗುಂಡಿನಂತಹ ಇವರ ಮಾತುಗಳು ಸಾಕಷ್ಟು ಬಿಜೆಪಿಗರನ್ನ ಇಕ್ಕಟ್ಟಿಗೆ ಸಿಲುಕಿಸಲು ಕಾರಣ ಕೂಡ ಆಗ್ತವೆ. ಇನ್ನು ಪ್ರಮುಖವಾಗಿ ಈ ಎಲ್ಲಾ ಕಾರಣಗಳಿಗಾಗಿ ಈ ಮೂವರು ಕೈ ಪ್ರಭಾವಿ ನಾಯಕರುಗಳು ಬಿಜೆಪಿಯ ನಿದ್ದೆಗೆಡಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನು ವೀಕ್ಷಕರೇ, ಈ ಮೂವರಿಗೆ bjp ಬ್ರೇಕ್ ಹಾಕೋಕೆ ಆಗತ್ತಾ? ಕಮೆಂಟ್ ಮಾಡಿ ತಿಳಿಸಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.